ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ಯಾವುದೇ ಒಂದು ವಿಡಿಯೋ ಇಲ್ಲಿ ಇಮಿಡಿಯೇಟ್ ಆಗಿ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆಗ ನೀವು ಖಂಡಿತ ವೀಕ್ಷಣೆ ಮಾಡ್ಬೋದಾಗಿದೆ. ಆಲ್ ರೈಟ್ ಗೈಸ್, ಸೊ ಇವತ್ತಿನ ಒಂದು ಟಾಪಿಕ್ ಬಂದು ನಿಮ್ಮ ವ್ಯಕ್ತಿಯ ಡೀಪ್ ಫೀಲಿಂಗ್ಸ್ ಅಂತಕ್ಕಂಥದ್ದು ನಿಮ್ಮ ಬಗ್ಗೆ ಏನೆಲ್ಲ ಇದೆ. ಓಕೆ, ಸೊ ಡೀಪ್ ಫೀಲಿಂಗ್ಸ್ ಅಂದರೆ ಅವರ ಒಂದು ಮನಸ್ಸಿನ ಆಳದ ಒಂದು ಮಾತು, ಮನಸ್ಸಿನ ಆಳದ ಒಂದು ಭಾವನೆ ನಿಮ್ಮ ಬಗ್ಗೆ ಯಾವ ಥರ ಇದೆ, ಪಾಸಿಟಿವ್ ಇದೆಯಾ ಅಥವಾ ನೆಗೆಟಿವ್ ಇದೆಯಾ, ಅಥವಾ ಇನ್ನೇನಾದರೂ ಅವರ ಒಂದು ಮನಸ್ಸಿನ ಆಲೋಚನೆ ಅಂತಕ್ಕಂಥದ್ದು ಓಡ್ತಾ ಇದೆಯಾ, ಇದೆಲ್ಲವನ್ನು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ನೀವೇನಾದರೂ ಪರ್ಸ್ನಲ್ ರೀಡಿಂಗ್ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ ನಿಮ್ಮ ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸನ್ನು ನೀವು ಖಂಡಿತವಾಗ್ಲೂ ಬುಕ್ ಮಾಡ್ಕೋಬೋದಾಗಿದೆ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿಮ್ಮ ಪರ್ಸನ್ ಯಾರಿಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಅಂದರೆ ಜಸ್ಟ್ ನೆನಪಿಸ್ಕೊಳ್ಳಿ ಆ ಒಂದು ಪರ್ಸನ್ನ. ಓಕೆ, ಸೊ ನೆನಪಿಸ್ಕೊತಾ, ಓಕೆ, ಆಲ್ರೆಡಿ ಎನರ್ಜೀಸ್ ಪಿಕ್ ಆಗ್ತಾ ಇದೆ. ರೈಟ್, ಥಿಂಕ್ ಮಾಡಿ ಆ ಒಂದು ಪರ್ಸನ್ ಬಗ್ಗೆ, ಅವರ ಒಂದು ಟ್ರೂ ಡೀಪ್ ಫೀಲಿಂಗ್ಸ್, ಅವರ ಒಂದು ಮನಸ್ಸಿನ ಆಳದ ಒಂದು ಭಾವನೆ ನಿಮ್ಮ ಬಗ್ಗೆ ಏನಿದೆ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ನೋಡೋಣ. Okay, alright, and we have this. Okay guys, so energies ಬಂದಿದೆ. ರೈಟ್, ಸೊ ಈ ಒಂದು ಎನರ್ಜೀಸ್ನ ನೋಡ್ತಾ ಇದ್ರೆ ಸೊ ಎಲ್ಲೋ ಒಂದು ಕಡೆ ಒಬ್ಬರು ತುಂಬ ಗ್ರಾಂಟೆಡ್ ಆಗಿ ತಗೊಂಡಿದ್ದಾರೆ ನಿಮ್ಮ ಪರ್ಸನ್ ನಿಮ್ಮ ಒಂದು ಪ್ರೀತಿ. ಅಂದರೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಥವಾ ತುಂಬ ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ ಅಂತ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಅಂದರೆ ಕೆಲವೊಮ್ಮೆ ಏನಪ್ಪ ಅಂದರೆ ಹೇಳ್ತಾರೆ, ನೀವೇ ಬೇಕು ನನಗೆ, ನೀವಿಲ್ಲದೆ ನನಗೆ ಜೀವನನೇ ಇಲ್ಲ, ಸೊ ನಿಮ್ಮನ್ನೇ ನಾನು ಮದುವೆ ಆಗೋದು, ನಿಮ್ಮ ಜೊತೆನೇ ನಾನಿರೋದು ಅಂತ ಒಂದು ಭರವಸೆ ಕೊಟ್ಟರೆ, ಇನ್ನೊಂದು ಕಡೆ ಇಲ್ಲ ನೋಡೋಣ, ಇನ್ನೂ ಕಾಲಾವಕಾಶ ಇದೆ, ನನಗಿನ್ನೂ ಕೆಲವೊಂದು ಕೆಲಸಗಳಿದೆ ಅಥವಾ ಕೆಲವೊಂದು ಟಾಸ್ಕ್ಗಳನ್ನ ನಾನು ಜೀವನದಲ್ಲಿ ಕಂಪ್ಲೀಟ್ ಮಾಡಬೇಕು, ಒಂದು ಹಂತ ತಲುಪಬೇಕು, ತದನಂತರ ಮದುವೆ ಬಗ್ಗೆ ನೋಡ್ಕೊಳ್ಳೋಣ. ಸೊ ಈ ಥರ. ಸೊ ಇಲ್ಲಿ ಏನಾಗ್ತಾ ಇದೆ, ದಿನಕ್ಕೊಂದು ಮಾತು, ಕ್ಷಣಕ್ಕೆ ಒಂದು ಬಣ್ಣ ಬದಲಾಯಿಸ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. ಸೊ ಆ ಒಂದು ಕಾರಣದಿಂದ ನಿಮ್ಗೆ ಯಾವ ಥರ ಆಗ್ತಾ ಇದೆ ಅಂದರೆ, ಈ ವ್ಯಕ್ತಿ ನನಗೆ ಬಹುಶಃ ಕಮಿಟ್ಮೆಂಟ್ ಕೊಡ್ತಾರಾ ಇಲ್ವಾ, ಅಥವಾ ಸುಮ್ಮನೆ ಹುಡುಗಾಟಿಕೆ ಅಥವಾ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದಾರಾ ನನ್ನ ಜೊತೆ ಅನ್ನೋ ಒಂದು ಅನುಮಾನ ಅಂತಕ್ಕಂಥದ್ದು ಇಲ್ಲಿ ಶುರು ಆಗಿದೆ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಹೇಳಬೇಕು ಅಂತಂದರೆ ಕೆಲವೊಮ್ಮೆ ತುಂಬ ಅತಿಯಾದ ಪ್ರೀತಿ ತೋರಿಸ್ತಾರೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ, ಓಕೆ ಪಾಪ ಇವ್ರು ಬದಲಾಗಿದ್ದಾರೆ, ಇವಾಗಾದರೂ ನಾನು ಅವಕಾಶವನ್ನು ಕೊಡಬೇಕು, ತೀರಾ ನಾನು ಹಿಂಜರುಗಿದ್ರೆ ಹೇಗೆ ಈ ಒಂದು ಪ್ರೀತಿ ಮುಂದುವರಿದೆ ಅಂತ ನೀವು ಸಹ ತುಂಬ ಸಲ ಹೇಳಬೇಕು ಅಂದರೆ ಅವಕಾಶವನ್ನು ಕೊಟ್ಟಿದ್ದೀರಾ, ಇನ್ನು ಕೊಡ್ತಾ ಇದ್ದೀರಾ ಕೂಡ. ಆದರೆ by the end of the day ಏನಾಗ್ತಾ ಇದೆ, ನಿಮಗೆ ಕೊನೆಗಾಲದಲ್ಲಿ ಬರ್ತಾರೆ ಮತ್ತೆ ಅದೇ ಥರ ಒಂದು ನೆಗೆಟಿವ್ ಆಗಿ ಮಾತಾಡಿ ಹೋಗ್ತಾ ಇದ್ದಾರೆ. ಅಂದರೆ ಈ ಪರ್ಸನಿನ ಮನಸ್ಸಲ್ಲಿ ಆ ಒಂದು ಕಮಿಟ್ಮೆಂಟ್, ಅದು ನಾನು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ತಗೋಬೇಕು ಅನ್ನೋದು ಈ ಪರ್ಸನ್ಗೆ ಇನ್ನೂ ಮನಸ್ಸಲ್ಲಿ ಬಂದಿಲ್ಲ ದೃಢವಾಗಿ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಅವ್ರಿಗೆ ಇವಾಗ ಸದ್ಯಕ್ಕೆ ಹಣಕಾಸಿನ ವಿಚಾರದಲ್ಲಿ ಜಾಸ್ತಿ ಒಲವಾಗಿದೆ ಅಂತಾನೆ ಹೇಳ್ಬೋದು. ಕರಿಯರಲ್ಲಿ ಇನ್ನೂ ಬೆಳಿಬೇಕು, ಅಥವಾ ಬಿಸ್ನೆಸ್ ಮಾಡ್ತಾ ಇದ್ರೆ ಒಳ್ಳೆ ಬಿಸ್ನೆಸ್ಸಲ್ಲಿ ನಾನು ಬೆಳಿಬೇಕು, ಹಣಕಾಸು ಮಾಡಬೇಕು, ಅದಾದಮೇಲೆ ನಾನು ಮುಂದಿನ ಒಂದು ಜೀವನದ ಬಗ್ಗೆ ಅಥವಾ ರಿಲೇಷನ್ಶಿಪ್ ಪರ್ಸ್ನಲ್ ವಿಚಾರದ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಅಲ್ಲಿ ತನಕ ನಾನು ಯಾರ ಜೊತೆನೂ ಕಮಿಟ್ಮೆಂಟ್ ಕೊಡಲ್ಲ ಅನ್ನೋ ಒಂದು ಭಾವನೆ ಇಲ್ಲಿ ತುಂಬ ಎದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಹೇಳ್ಬೇಕಂದ್ರೆ ಇವ್ರಿಗೆ ಇವರು ಸಹ ಜೀವನದಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ದಾರೆ, ಕಷ್ಟಪಟ್ಟೆ ಈ ವ್ಯಕ್ತಿ ಬಂದಿರೋದು. ಆ್ಯಂಡ್ ಆ ಕಷ್ಟಕ್ಕೆ ನನಗೆ ನ್ಯಾಯ ಸಿಗಲೇಬೇಕು ಅನ್ನೋ ಒಂದು ಛಲ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿ ಇವರು. ಓಕೆ, ಯಾಕಂದರೆ ಕೆಲವೊಮ್ಮೆ ಏನಾಗುತ್ತೆ, ಅವರ ಒಂದು ಲೈಫ್ ಲೈಕ್ ಚೈಲ್ಡ್ಹುಡ್ಡಿಂದ ಕಷ್ಟಗಳನ್ನು ನೋಡ್ತಾ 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 ಓಕೆ ನಾನಾದರೂ ನನ್ನ ಲೈಫ್ನ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ಜೋಶ, ಒಂದು ಫೈಯರ್ ಇರುತ್ತೆ ಅವ್ರ ಮನಸ್ಸಿನಲ್ಲಿ. ಸೊ ಸದ್ಯಕ್ಕಂತೂ ಅವ್ರು ಅದಕ್ಕೇನೆ ನೋಡಿ ರಿಸ್ಕ್ ತಗೊಂಡು ಅವ್ರ ಲೈಫಲ್ಲಿ ಅವ್ರು ಮುಂದೆ ಹೋಗಬೇಕು ಅಂತ ಇದ್ದಾರೆ. ಇಲ್ಲಿ ಫೂಲ್ ಕಾರ್ಡ್ ಏನು ಹೇಳುತ್ತಂದರೆ, ಬರೀ ಅವರ ರಿಲೇಷನ್ಶಿಪ್ ವಿಚಾರದಲ್ಲಿ ನಾನು ಕಮಿಟ್ಮೆಂಟ್ ಕೊಡಲ್ಲ, ಹಂಗೆ ಹಿಂಗೆ ಉದಾಸೀನ ಮಾಡ್ತೀನಿ ಅನ್ನೋದು ಮಾತ್ರ ಅಲ್ಲ, ಅವ್ರೇನೇ ಒಂದು ಬಿಸ್ನೆಸ್ ಅಥವಾ ಜಾಬ್ ಅಥವಾ ಏನೋ ಒಂದು ಮಾಡಬೇಕು ಅಂತ ಹೊರಟಿದ್ದಾರೆ, ತುಂಬ ರಿಸ್ಕ್ ತಗೊಂಡು ಈ ವ್ಯಕ್ತಿ ಹೊರಟಿದ್ದಾರೆ ಅಂತಾನು ಹೇಳ್ಬೋದು. ಆ್ಯಂಡ್ ಎಷ್ಟೋ ಜನ ಅವ್ರ ಸುತ್ತಮುತ್ತ ಇರೋರು ಇವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ನೀವು ಸಹ ಎಷ್ಟೋ ಸಲ ಹೇಳಿದ್ದೀರಾ ತುಂಬ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಲಾಸ್ ಆದರೆ ಮತ್ತೆ ಅದನ್ನು ರಿಕವರ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಯೋಚನೆ ಮಾಡಿ ಅಂತ ಸುಮಾರು ಜನ. ಬಟ್ ಈ ವ್ಯಕ್ತಿಗೆ ಛಲ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಜಾಸ್ತಿ ಇಲ್ಲ, ನಾನು ಮಾಡ್ತೀನಿ, ನಾನು ಜಯಿಸ್ತೀನಿ, ಅದೇನು ಬಂದ್ರೂ ನಾನು ಎದುರಿಸ್ತೀನಿ ಅನ್ನೋದು, ಅಂದರೆ ಒಂದು ಆ ನ್ಯಾಯ ನನಗೆ ಬೇಕು ಅನ್ನೋದು ಹೋಗ್ತಾ ಇದ್ದಾರೆ. ಆದರೆ ಇವರು ನೆನ್ಪಿಟ್ಕೋಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಯಾವುದೇ ರೀತಿ ನೆಗೆಟಿವ್ ಆಗಿ ಅಥವಾ ಅಡ್ಡದಾರಿ ಹಿಡಿದು ನಾನು ದುಡ್ಡನ್ನು ಸಂಪಾದನೆ ಮಾಡ್ತೀನಿ ಅಂತ ಹೋದರೆ ಕರ್ಮದೇವತೆ ಅಂತಕ್ಕಂಥದ್ದು ಸುಮ್ಮನೆ ಬಿಡೋದಿಲ್ಲ. ಓಕೆ, ಸೊ ಏನೇ ಮಾಡ್ತೀನಿ ಅಂದ್ರೂ ವ್ಯಕ್ತಿ ಒಂದು ಧರ್ಮದ ಮಾರ್ಗದಲ್ಲಿ ಹೋಗಿ ಮಾಡೋದ್ರಿಂದ, ಅಂದರೆ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಇವ್ರಿಗೆ ಅದರ ಒಂದು ಸಂಪೂರ್ಣವಾದ ಫಲಿತಾಂಶವನ್ನು ಅನುಭವಿಸೋದಕ್ಕೆ ಸಿಗುತ್ತೆ. ಹೌದು, ಕಷ್ಟಕರವಾಗಿರುತ್ತೆ ಅವರ ಒಂದು ಜೀವನ. ಯಾಕಂದರೆ ಒಂದಲ್ಲ ಎರಡಲ್ಲ ಸಾಕಷ್ಟು ಒಂದು ಭಾರವನ್ನು ಆಲ್ರೆಡಿ ಈ ಒಂದು ವ್ಯಕ್ತಿ ಹೊರ್ತಾ ಇದ್ದಾರೆ ಅವರ ಒಂದು ಲೈಫಲ್ಲಿ. ಸೊ ಹಾಗಾಗಿ ಕೆಲವೊಂದು ಕೆಲಸಗಳು ತುಂಬ ತಡವಾಗಿ ಆಗುವಂಥ ಒಂದು ಸಾಧ್ಯತೆ ಇರೋದ್ರಿಂದ ನಿಮ್ಮ ಪ್ರೀತಿ ವಿಚಾರದಲ್ಲೂ ಸಹ ಅವರು ಪೆಂಡಿಂಗ್ ಇಟ್ಟಿದ್ದಾರೆ. ಅವ್ರ ಫ್ಯಾಮಿಲಿ ಜೊತೆ ಸಹ ಕೆಲವೊಮ್ಮೆ ಡಿಸ್ಕಸ್ ಮಾಡ್ತಾರೆ ಈ ಒಂದು ವಿಚಾರದಲ್ಲಿ. ಆದರೆ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಇವರ ಫ್ಯಾಮಿಲಿ ಸಹ ತುಂಬಾನೇ ಒತ್ತಾಯ ಮಾಡ್ತಾರೆ ಕೂಡ ಇವ್ರಿಗೆ, ಇಲ್ಲ ಒಂದು ಏನೋ ಕಮಿಟ್ಮೆಂಟ್ ಕೊಡಬೇಕು, ಒಂದು ಮ್ಯಾರೇಜ್ ಆಗಬೇಕು ಅಂತ ತುಂಬಾನೇ ಒತ್ತಾಯ ಮಾಡ್ತಾರೆ. ಬಟ್ ಆದ್ರೂ ಈ ಒಂದು ವ್ಯಕ್ತಿಯ ಪರಿಸ್ಥಿತಿ ಯಾವ ಥರ ಇದೆ ಅಂತಂದರೆ, ಇಲ್ಲ ನನಗೆ ಈಗ ಆಲ್ರೆಡಿ ಇರೋ ಕಷ್ಟಗಳೇ ಸಾಲದ, ನನಗಿನ್ನೂ ಯಾಕೆ ಜವಾಬ್ದಾರಿಗಳು ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಾರೆ. Okay, but at the same time ಹೇಳಬೇಕು ಅಂದರೆ ನಿಮ್ಮನ್ನು ಈ ವ್ಯಕ್ತಿ ಬಿಟ್ಕೊಡೋದು ಇಲ್ಲ ಆ್ಯಂಡ್ ಕಮಿಟ್ಮೆಂಟ್ ಸಹ ಸದ್ಯಕ್ಕೆ ಕೊಡೋದಿಲ್ಲ. ಯಾಕಂದರೆ ಇವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆ ಸಕ್ಸಸ್ ಅಂತಕ್ಕಂಥದ್ದು ಇವ್ರಿಗೆ ಸಿಕ್ಕ ನಂತರವೇ ನಿಮಗೆ ಪ್ರಪೋಸ್ ಅಂತಕ್ಕಂಥದ್ದು ಅಥವಾ ಕಮಿಟ್ಮೆಂಟ್ ಮ್ಯಾರೇಜ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಸಕ್ಸಸ್ ಆದಮೇಲೆ ಇವ್ರಿಗೆ ಆ ಒಂದು ಪರ್ಸ್ನಲ್ ಲೈಫಿನ ಬಗ್ಗೆ ಒಲವು ಅಂತಕ್ಕಂಥದ್ದು ಮೂಡುತ್ತೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ, ಒಂದು ವಿಚಾರದಲ್ಲಿ ಗೈಡ್ ಮಾಡಿ. So look for a sign ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾನು ಇದ್ದೀನಿ, ಓಕೆ, ಸೊ ಯಾವುದೇ ಒಂದು ಭಯ ಬೇಡ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂದರೆ ನೀವು ಯಾವುದೇ ಒಂದು ನಿರ್ಧಾರ ಮಾಡೋದಕ್ಕಿಂತ ಮುಂಚೆ ಅಥವಾ ಈ ವ್ಯಕ್ತಿನ ಜಡ್ಜ್ ಮಾಡೋದಕ್ಕಿಂತ ಮುಂಚೆ ಅವ್ರು ಯಾತಕ್ಕೋಸ್ಕರ ಆ ಥರ ಮಾಡ್ತಾ ಇದ್ದಾರೆ, ಕೆಲವೊಂದು ವಿಚಾರಗಳು ಅಥವಾ ಕೆಲವೊಂದು ಘಟನೆಗಳು ಅವರು ನಿಮ್ಮ ಜೊತೆ ನೇರವಾಗಿ ಹಂಚ್ಕೊಳ್ಳದೆ ಇರ್ಬೋದು. ಆದರೆ ಖಂಡಿತ ಅದರ ಹಿಂದೆ ಒಂದು ರೀಸನ್ ಅಂತಕ್ಕಂಥದ್ದು ಕಾರಣ ಖಂಡಿತ ಇರುತ್ತೆ. ಸೊ ಅದಕ್ಕೆ ಆ ಕಾರಣ ತಿಳಿದೇನೆ ನೀವು ಯಾವುದೇ ನಿರ್ಧಾರವನ್ನು ಮಾಡಬೇಡಿ, ಟೆನ್ಷನ್ ಬೇಡ, ಜಸ್ಟ್ let go ಮಾಡಿ. ಸೊ ಟೆನ್ಷನ್ ಇಟ್ಕೊಳ್ಳೋದ್ರಿಂದ ನಿಮಗೆ ಅದರಿಂದ ಯಾವುದೇ ರೀತಿ ಲಾಭ ಆಗಲ್ಲ. ಸೊ ಅದನ್ನು ರಿಲೀಸ್ ಮಾಡಿಬಿಟ್ಟು ಆ ವ್ಯಕ್ತಿಯನ್ನು ಸಪೋರ್ಟ್ ಮಾಡಿ, ಎಷ್ಟು ಬೇಕೋ ಅವರು ಏನೋ ಎಷ್ಟು ಮಟ್ಟಕ್ಕೆ ಹೋಗಬೇಕು ನಾನು, ವಿಜಯವನ್ನು ನಾನು ಸಾಧಿಸ್ಬೇಕು ಅಂತ ಇವ್ರು ಏನು ಅಂದ್ಕೊಂಡಿದ್ದಾರೆ, ಫೈನ್, ಅವ್ರ ಪಾಡಿಗೆ ಅವ್ರು ಬೆಳೀಲಿ. ನಿಮ್ಮ ಲೈಫ್ ಮೇಲೆ ಸಹ ನೀವು ಫೋಕಸ್ ಮಾಡಿ. ಆ್ಯಂಡ್ ಒಂದು ದಿನ ಸಕ್ಸಸ್ ಅಂತಕ್ಕಂಥದ್ದು ಅವ್ರ ಲೈಫಲ್ಲಿ ಸಿಕ್ಕಿದಾಗ ಖಂಡಿತ ನಿಮ್ಮ ಪ್ರೀತಿ ಗೆಲ್ಲುತ್ತೆ. ತೀರಾ ಒತ್ತಾಯದಿಂದ ಅಥವಾ ತೀರಾ ಒಂದು ಅಬ್ಸೆಷನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ದಯವಿಟ್ಟು ಹೋಗಬೇಡಿ ಅಂತ ಹೇಳ್ತೀನಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಆ್ಯಂಡ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಖಂಡಿತ ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋ ಇಲ್ಲಿ ತನಕ ತಾಳ್ಮೆಯಿಂದ ವೀಕ್ಷಣೆ ಮಾಡಿದಿರಾ, ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.